ಫ್ರೆಂಡ್ಸ್, ಇವತ್ತು ನಾವು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಇದು ನಮ್ಮ ಮನೇಲಿ, ಮನೆ ಹತ್ರ ಒಂದು ಅಡಿಕೆ ತೋಟ ಇದೆ. ಹಾಗಾಗಿ ನಿಮಗೆ ಸ್ವಲ್ಪ ಅದ್ರ ಬಗ್ಗೆ, ಅಡಿಕೆ ಗಿಡ ಮತ್ತು ಅಡಿಕೆ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡೋಣ. ಇದು ಈಗ ಅಡಿಕೆ ಸ್ವಲ್ಪ ಬಂದಿದೆ. ಅಡಿಕೆ ಹೂಗಳು ಈ ರೀತಿ ಇರುತ್ತೆ. ಅಡಿಕೆ ಹೂ ಇಲ್ಲಿ ನೋಡಿ, ಅಡಿಕೆ ಹೂ ಈ ರೀತಿ ಇರುತ್ತೆ. ಆ ಹೂವಿಂದ ಸಣ್ಣ ಸಣ್ಣ ಕಾಯಿ ಬಿಡ್ತಾ ಹೋಗುತ್ತೆ. ಇಲ್ಲಿ ಬನ್ನಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಸಣ್ಣ ಸಣ್ಣದಾಗಿ ಈ ಥರ ಮುಕ್ಕೆ ಥರ ಬರ್ತದೆ. ಆಮೇಲೆ ಈ ಥರ ಟರ್ನ್ ಆಗಿ, ಆಮೇಲೆ ಇಲ್ಲೊಂದು ನೋಡಿ, ಈ ಥರ ಬೆಳವಣಿಗೆ ಆಗುತ್ತೆ. ಅದ್ರ ಮೇಲೆ ಅದು ಗ್ರೀನ್ ಇರುತ್ತಲ್ಲ, ಆಮೇಲೆ ಈ ರೀತಿ ಟರ್ನ್ ಆಗುತ್ತೆ. ಈ ಕಲರ್ ತುಂಬ ಯೆಲ್ಲೋಯಿಶ್ ಬರುತ್ತೆ. ಇದ್ರ ಈ ರೀತಿ ಎಲ್ಲೋ, ಫುಲ್ ಎಲ್ಲೋ ಆಗಬೇಕಿದು. ಹಣ್ಣಾಗಬೇಕಾದ್ರೆ ಫುಲ್ ಎಲ್ಲೋ ಆಗುತ್ತೆ. ಅದ್ರ ಜೊತೆನೇ ಇಲ್ಲಿ ತೋಟ ಸೈಡ್ ಸೈಡಲ್ಲಿ ಈ ರೀತಿಯಾದ ಎಲ್ಲ ಗಿಡಗಳ, ಹೂವಿನ ಗಿಡ ಆಗಲಿ, ಇಲ್ಲಿದ್ರೆ ಒಂದು ಫಲ ಗಿಡ ಆಗಲಿ, ಫ್ರೂಟ್ಸ್. ಇದು ಚಿಕ್ಕು ಗಿಡ, ಆಗಲೇ ಚಿಕ್ಕು ಎಲ್ಲ ಬಿಟ್ಟಿದೆ. ಇದಕ್ಕೆ ತುಂಬ ಚಿಕ್ಕುಗಳು ಬಿಟ್ಟಿದೆ, ಬಟ್ ಹಣ್ಣಾಗಲಿಲ್ಲ ಇನ್ನು, ಹಣ್ಣಾಗಬೇಕು. ಆಮೇಲೆ ಇದು ಇಲ್ಲೊಂದು ಪೇರಳೆ, ನಮ್ಮ ಕಡೆ ಪೇರಳೆ ಅಂತೀವಿ. ಇದೊಂದು ಕೋಕೋ ಗಿಡ. ಕೋಕೋ ಅಂದರೆ ನಾವು ಕೋಕೋ ಪೌಡರ್ ಮತ್ತು ಚಾಕ್ಲೇಟ್ ಎಲ್ಲ ಮಾಡ್ತಾರಲ್ಲ, ಅದರದ್ದು ಗಿಡ. ಈಗ ಕಾಯಿ ಬಿಟ್ಟಿಲ್ಲ ಇದು. ಇದು ಸಣ್ಣದ ಗಿಡ ಬಿಡುತ್ತೆ. ಅದು ಕಾಯಿ ಹಣ್ಣಾಗಿ ಮತ್ತು ಅದರಲ್ಲಿ ಒಂಥರ ಬೀಜ ಇರುತ್ತೆ. ಆ ಬೀಜನ ಕೂಡ ತಿಂತಾರೆ ಮಕ್ಕಳೆಲ್ಲ. ಆಮೇಲೆ ಆ ಬೀಜನ ಒಣಗಿಸ್ಬಿಟ್ಟು ಕೋಕೋ ಪೌಡರ್ ಅದೆಲ್ಲ ಬೀಜ ಎಲ್ಲ ಕೊಟ್ಟರೆ ಸೆಲ್ ಮಾಡ್ತಾರೆ ಬೀಜ. ಆ ಬೀಜವನ್ನು ಫ್ಯಾಕ್ಟ್ರಿಯವರೆಲ್ಲ ತಗೊಂಡು ಮತ್ತು ಕೋಕೋ ಪೌಡರ್, ಚಾಕ್ಲೇಟ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ ಒಂದು ಗಿಡ. ಇದು ಲಿಂಬೆ ಗಿಡ. ತುಂಬ ಲಿಂಬೆ ಬಿಟ್ಟಿದೆ. ಲಿಂಬೆ ಗಿಡ ಆಗಲಿಕ್ಕೆ ತುಂಬ ದಿವಸ ಆಗುತ್ತೆ. ಬೇಗ ಲಿಂಬೆ ಗಿಡ ಒಂದು ಕೆಲವದ್ರಲ್ಲಿ ಲಿಂಬೆ ಬಿಡೋದೇ ಇಲ್ಲ, ಬಟ್ ಇದೊಂದು ಗಿಡ ಒಳ್ಳೇದಿದೆ. ಲಿಂಬೆ ಸುಮಾರು ಲಿಂಬೆ ಬಿಟ್ಟಿದೆ. ನೋಡಿ, ಬಂದಿದೆ ಲಿಂಬೆ ಎಲ್ಲ. ಇದೀಗ ಕಾಯಿ ಸ್ವಲ್ಪ ದಿನ ಸುಮಾರಿದೆ ಇದರಲ್ಲಿ. ಇದೊಂದು ನಾಚಿಗೆ ಮುಳ್ಳಿನ ಗಿಡ. ನಮ್ಮ ಕಡೆ ಎಲ್ಲ ನಾಚಿಗೆ ಮುಳ್ಳಿನ ಗಿಡ ಅಂತ ಹೇಳ್ತಾರೆ. ತೋಟ ತುಂಬ ತುಂಬ ಹರಡಿರ್ತದೆ. ಇದೊಂಥರ ಮೆಡಿಸಿನಲ್ ಪ್ರಾಪರ್ಟೀಸ್ ಇದರಲ್ಲಿ ಇರ್ತದೆ. ಎಲ್ಲಾದರೆ ನಮಗೆ ತೋಟದಲ್ಲಿ ಕೆಲಸ ಮಾಡುವಾಗ ಕತ್ತಿಂದ ಮಿನಿ ತಾಗಿದ್ರೆ ಕೈಗೆ, ಆವಾಗ ಈ ಎಲೆಗಳನ್ನು ಜಜ್ಜಿಬಿಟ್ಟು ಅದ್ರ ಮೇಲೆ ಲೇಪ ಥರ ಹಚ್ಚಿದರೆ ಬ್ಲಡ್ ಎಲ್ಲ ಸ್ಟಾಪ್ ಆಗುತ್ತೆ. ಮತ್ತು ಇದೊಂದು ಗಿಡ ನೋಡಿ, ಇದು ಕೂಡ ತುಂಬ ಉಪಯೋಗ. ಇದರದ್ದು ಕಷಾಯ ಎಲ್ಲ ಮಾಡಿ, ನಮ್ಮ ಕಡೆ ಕಡೀರ್ ಬೇರು ಅಂತೀವಿ. ಇದ್ರದ್ದು ಬೇರು ಅಂದರೆ ರೂಟ್ಸ್ ಎಲ್ಲ ತೆಗೆದುಬಿಟ್ಟು ಇದನ್ನು ಕುದಿಸಿ ಕುಡಿದ್ರೆ ಸೊಂಟ ನೋವು ಎಲ್ಲ ಇದ್ದರೆ ಕಮ್ಮಿ ಆಗುತ್ತೆ ಅಂತಾರೆ. ಮತ್ತು ಈ ಮಿಮೋಸ, ಇದು ನಾಚಿಗೆ ಬಳ್ಳಿ, ಇದಕ್ಕೆ ಮಿಮೋಸ ಅಂತ ಹೇಳ್ತಾರೆ. ತುಂಬ ಮುಳ್ಳಿರುತ್ತೆ ಇದರಲ್ಲಿ. ಇದು ಮುಳ್ಳು ತುಂಬ ಚುಚ್ಕೊಳ್ಳುತ್ತೆ ಇಡೀ ತೋಟ ತುಂಬ. ಮತ್ತು ಈ ಎಲೆಗಳನ್ನು ಹೀಗೆ ಮುಟ್ಟಿದರೆ ಒಂಥರ ಮುಚ್ಕೊಂಡು ಬಿಡುತ್ತೆ. ಹಾಗಾಗಿ ಅದಕ್ಕೆ ನಾಚಿಗೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಹೀಗೆಲ್ಲ ಮುಚ್ಕೊಂಡು ಬಿಡುತ್ತೆ. ಎಲ್ಲ ಬಾಳೆ ಗಿಡ ತೋಟ ತುಂಬ ಇತ್ತು.
ಈ ಅಡಿಕೆ ಗಿಡ ಎಲ್ಲ ಸಸಿ ಸಣ್ಣದಿರುವಾಗ ಅದ್ರ ಪಕ್ಕದಲ್ಲಿ ಬಾಳೆ ಗಿಡ ನೆಡ್ತಾರೆ. ಅದರಿಂದ ಆ ಸಣ್ಣ ಸಣ್ಣ ಸಸಿಗಳಿಗೆ ಇದು ನೆರಳು ಸಿಗ್ತದೆ, ಬಾಡೋದಿಲ್ಲ, ಬೇಗ ಬಾಡೋದಿಲ್ಲ. ಹಾಗಾಗಿ ಅಲ್ಲಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಬಾಳೆ ಗಿಡವನ್ನು ನೆಟ್ಟಿರ್ತಾರೆ. ಈಗ ಎಲ್ಲ ಅಡಿಕೆ ಗಿಡ ಎಲ್ಲ ದೊಡ್ಡದಾಗಿದೆ, ಹಾಗಾಗಿ ಬಾಳೆ ಗಿಡ ಒಂದು ಇಲ್ಲ. ಒಂದು ಗಿಡ ನೋಡಿ, ಇದಕ್ಕೆ ಕಮ್ಯುನಿಸ್ಟ್ ಅಂತಾರೆ ಈ ಕಡೆ. ಅಂದರೆ ಕಾಡಿನ ಗಿಡನೇ, ಬಟ್ ಇದು ಇದರಲ್ಲಿ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬ ಇದೆ. ಇದರಲ್ಲಿ ಕೂಡ ನಾವು ತೋಟದಲ್ಲಿ ಕೆಲಸ ಮಾಡುವಾಗ ಎಲ್ಲ ನಮ್ಮದು ಕೈ ಬೆರಳೇನಾದರೆ ಕತ್ತಿಯಿಂದ ಕಟ್ಟಾದರೆ ಇದು ಅದಕ್ಕಿಂತ ಇಫೆಕ್ಟಿವ್. ಇದು ಜಸ್ಟ್ ಹೀಗೆ ಕಟ್ ಮಾಡಿಬಿಟ್ಟು ನಾವು ಹೀಗೆ ಮ್ಯಾಶ್ ಮಾಡಿಬಿಟ್ಟು ಹೀಗೆ ಅದರದ್ದು ರಸನ ಹಿಂಡಿಬಿಟ್ಟು ಅದಕ್ಕೆ ಕಟ್ಟಾಗಿ ಜಾಗದಲ್ಲಿ ನಾವು ಹಾಕಿದರೆ ಮಿನಿ ಅಲ್ಲಿಗೆ ಜಾಯಿನ್ ಆಗಿ ಹೋಗ್ತದೆ. ಇದು ಅಷ್ಟು ಒಳ್ಳೆ ಇದು ಗಿಡ. ತುಂಬ ಹರಡ್ಕೊಂಡಿದೆ, ಅಲ್ಲಿದೆ ಅಲ್ಲಿದೆ, ತೋಟ ತುಂಬ ಇರ್ತದೆ. ಬೇರೆ ಏನಿದ್ರದ್ದು ಉಪಯೋಗ ಇಲ್ಲ, ಬಟ್ ಓಕೆ. ಇದು ನೋಡಿ, ಇದು ಅಡಿಕೆದು ಗರಿ ಹಾಳೆ ಬಿದ್ದಿದೆ, ಹಾಳೆ ಅಂತ ಹೇಳ್ತಾರೆ ಇದಕ್ಕೆ. ಈ ಹಾಳೆಯನ್ನು ತುಂಬ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ತಾರೆ. ದನಗೆಲ್ಲ ಈ ಬೇಸಿಗೆ ಕಾಲದಲ್ಲಿ ಹುಲ್ಲೆಲ್ಲ ಕಡಿಮೆ ಇರೋದ್ರಿಂದ ಇದನ್ನೇ ಕೊಚ್ಚಿಬಿಟ್ಟು ಇದನ್ನು ಹಾಕ್ತಾರೆ ತಿನ್ನಲಿಕ್ಕೆಲ್ಲ. ಇದರಿಂದ ಹಾಲೆಲ್ಲ ಉತ್ಪತ್ತಿ ಜಾಸ್ತಿ ಆಗುತ್ತಂತೆ. ಮತ್ತು ಇದರಿಂದ ಹಲವಾರು ರೀತಿಯಿಂದ ಪ್ಲೇಟ್ಸ್ ಮತ್ತು ತುಂಬ ನಾವು ತಲೆ ಮೇಲೆಲ್ಲ ಗೊಬ್ಬರ ಎಲ್ಲ ತುಂಬ್ತಾರಲ್ಲ, ಗೊಬ್ಬರ ಅಂದರೆ ಇದು ಫರ್ಟಿಲೈಸರ್ ಎಲ್ಲ, ಗೊಬ್ಬರ, ದನದ ಗೊಬ್ಬರ ಎಲ್ಲ ತಲೆ ಮೇಲೆಲ್ಲ ತುಂಬ್ತಾರೆ. ಅದಕ್ಕೆ ಟೊಪ್ಪಿ ಥರ ಮಾಡಿ ಮತ್ತು ಟ್ರೇ ಥರ ಮಾಡಿ ಹಲವಾರು ರೀತಿಯಿಂದ ಈ ಇದ್ರದ್ದು ಉಪಯೋಗ ಇದೆ. ಅಂದರೆ ಯಾವುದು ವೇಸ್ಟ್ ಇಲ್ಲ ಇದರಲ್ಲಿ. ಇದ್ರ ತುಂಬ ಉಪಯೋಗ ಇದೆ. ಮಕ್ಕಳು ಆಟ ಆಡಲಿಕ್ಕೆಲ್ಲ ಯೂಸ್ ಮಾಡ್ತಾರೆ, ಇದ್ರ ಮೇಲೆ ಕುತ್ಕೊಂಡು ಹೀಗೆಲ್ಲ ಎಳ್ಕೊಂಡು ಹೋಗುವಂಥದ್ದು. ಎಲ್ಲ ರೀತಿಯಿಂದ ಇದು ತುಂಬ ಉಪಯೋಗ ಇದೆ. ಊಟಕ್ಕೆ ಪ್ಲೇಟ್ಸ್ ಎಲ್ಲ ಮಾಡ್ತಾರೆ ಇದರಿಂದ. ಹಾಗಾಗಿ ಯಾವುದು ವೇಸ್ಟ್ ಇಲ್ಲ, ತುಂಬ ಯೂಸ್ಫುಲ್ ಆಗಿದ್ದ ಅಡಿಕೆ ಮರ. ಅದರದ್ದು ಕೂಡ ಎಲೆ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಗೊಂಚಿಲು ಬಿಟ್ಟಿದೆ ಅಡಿಕೆದು. ಈ ಅಡಿಕೆ ತುಂಬ ರೀತಿಯಲ್ಲಿ ಉಪಯೋಗ ಆಗುತ್ತೆ. ಅದು ಯೆಲ್ಲೋಯಿಶ್ ಆದಮೇಲೆ, ಫುಲ್ ಯೆಲ್ಲೋಯಿಶ್ ಟರ್ನ್ ಆದಮೇಲೆ ತನ್ನಾಗೆ ತಾನು ಬೀಳ್ತದೆ. ಬಟ್ ಅದು ತುಂಬ ದಿನ ಹಿಡಿತದಲ್ಲ, ಅದಕ್ಕೆ ನಾವು ಅದನ್ನು ಕಸಿ ಮಾಡಿಸ್ತೀವಿ, ಅಂದರೆ ಕೊಯ್ಸ್ತೀವಿ. ಆಮೇಲೆ ಅದನ್ನು ಒಣಗಿಸ್ಬೇಕಾಗ್ತದೆ. ಒಂದು 40 ಡೇಸ್ ಆ ಥರ ಹಿಡಿಯುತ್ತೆ ಒಣಗಲಿಕ್ಕೆ. ಒಳಗಡೆದು ಅಡಿಕೆ ಎಲ್ಲ ಅಂದರೆ ಸೌಂಡ್ ಬರಬೇಕು, ಕಟ ಕಟ ಸೌಂಡ್ ಬಂದಮೇಲೆ ಅದನ್ನು ನಾವು ಫ್ಯಾಕ್ಟ್ರಿಗೆಲ್ಲ ಕೊಡ್ತೀವಿ. ಇದರಿಂದ ತುಂಬ ಉಪಯೋಗ ಇದೆ. ಮತ್ತು ಅದು ತುಂಬ ಕ್ಯಾಟಗರಿಲಿ ಅದು ಹೈ ಕ್ವಾಲಿಟಿ, ಲೋ ಕ್ವಾಲಿಟಿ, ಅದು ತುಂಬ ಕ್ವಾಲಿಟೀಸ್ ಮಾಡಿ, ಅಂದರೆ ನಾವು ಕೂಡ ಕೊಡುವಾಗ ಹೈ ಕ್ವಾಲಿಟಿದು ಸಪ್ರೇಟ್, ಮತ್ತು ತುಂಬ ಒಡೆದೋಗಿದ್ದು ಸಪ್ರೇಟ್, ಮತ್ತು ಪೌಡರ್ ಆಗಿದ್ದು ಸಪ್ರೇಟ್, ಅದೆಲ್ಲ ಬೇರೆ ಬೇರೆ ಕ್ವಾಲಿಟಿ ಮತ್ತು ಬೇರೆ ಬೇರೆ ರೇಟಿಗೆ ಹೋಗುತ್ತೆ ಅದು. ಅದ್ರ ಮೇಲೆ ಅದನ್ನು ಅವರು ಪಾನ್ ಮಸಾಲ ಆಗಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ arecanut ಟೀ ಈಗ ಎಲ್ಲ ಫೇಮಸ್ ಇದೆ. arecanut ಟೀ ಪೌಡರ್ ಕೂಡ ಮಾಡ್ತಾರಂತೆ ಅದರಿಂದ. ಅದಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಈ ಕಡೆ ಎಲ್ಲ ಮಲೆನಾಡು ಕಡೆ ಎಲ್ಲ ಜಾಸ್ತಿಯಾಗಿ ಈಗ ತೋಟನೇ ಇಡ್ತಾ ಇದ್ದಾರೆ. ಹಾಗಾದರೆ ಸರಿ ಫ್ರೆಂಡ್ಸ್, ನಿಮಗೆ ಇವತ್ತಿಂದ ವಿಡಿಯೋ ಇಷ್ಟ ಆಗಿದ್ರೆ ನೀವು ಒಂದು ಲೈಕ್ ಮತ್ತು ಶೇರ್ ಮಾಡಿ, ಮತ್ತು ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಕೆಳಗಡೆ ಇರೋಂಥ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ನಮ್ಮ ವಿಡಿಯೋಗೆ ಒಂದು ಪ್ರೋತ್ಸಾಹನ ಕೊಡಿ, ನಮ್ಮ ಚಾನಲ್ಗೆ ಒಂದು ಪ್ರೋತ್ಸಾಹನ ಕೊಡಿ. ಈ ಥರ ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗಳನ್ನು ನಾನು ತರ್ತಾ ಇರ್ತೀನಿ. ನಮ್ಮ ಹಳ್ಳಿಯಲ್ಲೆಲ್ಲ ಏನೇನು ಹೊಸ ಹೊಸ ಕಂಟೆಂಟ್ಸ್ ಇದೆ ಅದನ್ನು ನಾನು ತರ್ತಾ ಇರ್ತೀನಿ. ಹಾಗಾಗಿ ಸಪೋರ್ಟ್ ಮಾಡಿ ಈ ವಿಡಿಯೋಗೆ. Thank you so much.